ಆತ್ಮೀಯ ವೀಕ್ಷಕರೇ, Sanmarga news ಗಲ್ಫ್ ರೌಂಡಿಗೆ ಮತ್ತೊಮ್ಮೆ ಸ್ವಾಗತ.
ನಲವತ್ನಾಲ್ಕನೆಯ ಶಾರ್ಜಾ ಅಂತಾರಾಷ್ಟ್ರೀಯ ಪುಸ್ತಕ ಮೇಳವು ಶಾರ್ಜಾ ಎಕ್ಸ್ಪೋ ಸೆಂಟರ್ನಲ್ಲಿ ಆರಂಭಗೊಂಡಿದೆ. ವಿಶ್ವದಲ್ಲೇ ಒಂದನೆಯ ಸ್ಥಾನದಲ್ಲಿರುವ ಈ ಮೇಳವು ಯುಎಇಯ ಸುಪ್ರೀಂ ಕೌನ್ಸಿಲ್ನ ಸದಸ್ಯರು, ಶಾರ್ಜಾದ ದೊರೆಯೂ ಆದ His Highness Doctor Sultan bin Mohammed Al Qasimi ಅವರು ಬುಧವಾರ ಉದ್ಘಾಟಿಸಿದರು.
ಶಾರ್ಜಾ ಅಂತಾರಾಷ್ಟ್ರೀಯ ಪುಸ್ತಕ ಮೇಳದ ನಲವತ್ತನೇ ಅಧ್ಯಾಯ ಈಗಾಗಲೇ ಆರಂಭಗೊಂಡು ಬರುವ ಶನಿವಾರದವರೆಗೆ ಇಲ್ಲಿ ನಡೀತಿ ನಡೀತಿರ್ತದೆ. ಮತ್ತು ಇದಕ್ಕೆ ದೇಶ ವಿದೇಶಗಳಿಂದ ಸಾವಿರದ ಇನ್ನೂರಕ್ಕಿಂತಲೂ ಹೆಚ್ಚಿನ ಮಳಿಗೆಗಳು, ಪಬ್ಲಿಷರ್ಸ್ಗಳು, ಪ್ರಕಾಶನ ಸಂಸ್ಥೆಗಳು ಇದರಲ್ಲಿ ಪಾಲ್ಗೊಂಡು ತಮ್ಮ ಪುಸ್ತಕಗಳನ್ನು, ತಮ್ಮ ಕ್ರಿಯೇಟಿವಿಟಿಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಈ ಬಾರಿಯ ಈ ಬೃಹತ್ ಪುಸ್ತಕ ಮೇಳದ slogan "It's between you and a book" ಎಂಬ ನಿಮ್ಮ ಮತ್ತು ಪುಸ್ತಕದ ಮಧ್ಯೆಗಿನ ಸಂಬಂಧವನ್ನು ಸೂಚಿಸುತ್ತದೆ. ಹನ್ನೊಂದು ದಿನಗಳ ಈ ಮೇಳದಲ್ಲಿ ದೇಶ ವಿದೇಶಗಳಿಂದ ಸಾಹಿತಿಗಳು, ನಾವೆಲಿಸ್ಟ್ಗಳು, ಚಿಂತಕರು, ಬುದ್ಧಿಜೀವಿಗಳು ಹೀಗೆ ಸಾವಿರಾರು ಮಂದಿ ಭಾಗವಹಿಸುತ್ತಿದ್ದು, ಕನ್ನಡಿಗರಾದ ಸಾಹಿತಿ, ಬೂಕರ್ ಪ್ರಶಸ್ತಿ ವಿಜೇತೆ ಶ್ರೀಮತಿ ಬಾನು ಮುಷ್ತಾಕ್ ಕೂಡ ಆಗಮಿಸಲಿದ್ದಾರೆ. ಶಾರ್ಜಾದ ಸುಪ್ರೀಂ ಕೌನ್ಸಿಲ್ ಸದಸ್ಯ ಮತ್ತು Governor Sheikh Doctor Sultan bin Mohammed Al Qasimi ಅವರು ಎಮಿರೇಟ್ನ ಸಾರ್ವಜನಿಕ ಮತ್ತು ಸರ್ಕಾರಿ ಗ್ರಂಥಾಲಯಗಳಿಗೆ ಇತ್ತೀಚಿನ ಆವೃತ್ತಿಗಳ ಪ್ರಕಾಶನ ಪಾತ್ರದೊಂದಿಗೆ ಸರಬರಾಜು ಮಾಡಲು ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ದಿರಹಂಗಳನ್ನು ಹಂಚಿಕೆ ಮಾಡಿದ್ದಾರೆ.
ವೀಕ್ಷಕರೇ, ನಾವೀಗ ಲಿಪಿ ಪಬ್ಲಿಕೇಶನಲ್ಲಿ, ಶಾರ್ಜಾ ಅಂತಾರಾಷ್ಟ್ರೀಯ ಪುಸ್ತಕ ಮೇಳದ ಲಿಪಿ ಪಬ್ಲಿಕೇಶನಲ್ಲಿದ್ದೇವೆ. ಶ್ರೀಜಿತ್ನವರು ಇದನ್ನು ಪುಸ್ತಕವನ್ನು ಬರೆದಿದ್ದಾರೆ. ಇದು ಅಕ್ಷರ ಕಡಲಿലെ ವೇಲಿ ವೇಲಿಯೇಟಂ, ಅಂದರೆ ಪುಸ್ತಕಗಳ ಅಕ್ಷರಗಳ ಒಂದು ಸಮುದ್ರ ಎಂಬ ವಿಷಯದ ಕುರಿತು ಈ ಪುಸ್ತಕವನ್ನು ಬರೆದಿದ್ದಾರೆ. ಶಾರ್ಜಾ ಅಂತಾರಾಷ್ಟ್ರೀಯ ಪುಸ್ತಕ ಮೇಳ ಏನು ಮತ್ತು ಇಷ್ಟು ವರ್ಷದ ಇಷ್ಟು ವರ್ಷಗಳಿಂದ ಇಲ್ಲಿ ಶಾರ್ಜಾ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪುಸ್ತಕ ಮೇಳ ನಂಬರ್ ಒನ್ ಆಗಲು ಸಾಧ್ಯ ಕಾರಣ ಏನು ಮತ್ತು ಇಲ್ಲಿ ಶಾರ್ಜಾದ ಆಡಳಿತಾಧಿಕಾರಿ His Highness Sheikh doc Sheikh Doctor Sultan bin Qasimi ಅವರು ಯಾವ ರೀತಿಯಲ್ಲಿ ಅವರು ಮತ್ತು ಅವರ ಕುಟುಂಬ ಪುಸ್ತಕವನ್ನು, ಸಾಹಿತ್ಯವನ್ನು ಪ್ರೀತಿಸುತ್ತಾ ಇದೆ ಎಂಬಿತ್ಯಾದಿ ವಿಷಯಗಳ ಕುರಿತು ಒಂದು ಒಂದು ಚುಕ್ಕ ಚಿಕ್ಕದಾದ ಮತ್ತು ಚೊಕ್ಕದಾದ ಒಂದು ಪುಸ್ತಕವನ್ನು ನಮ್ಮ ಶ್ರೀಜಿತ್ರವರು ಬರೆದಿ ಬರೆದಿದ್ದಾರೆ.
ഞാൻ ദുബായ് വാർത്തയിലെ റിപ്പോർട്ടറാണ്. രണ്ടായിരത്തി പത്തൊമ്പത് മുതൽ ഷാർജ അന്താരാഷ്ട്ര പുസ്തകോത്സവത്തിൽ പങ്കെടുക്കുന്ന ഞാൻ കഴിഞ്ഞ ആറ് വർഷത്തെ എൻ്റെ റിപ്പോർട്ടിംഗ് അനുഭവങ്ങൾ ചേർത്തുകൊണ്ട് എഴുതിയ പുസ്തകമാണിത്.
Sharjah ഭരണാധികാരി His Highness Sheikh Doctor Sultan bin Muhammad Al കാസിമിയെ കുറിച്ചും ഷാർജ അന്താരാഷ്ട്ര പുസ്തകോത്സവത്തിനെ കുറിച്ചും അതിന്റെ നേട്ടങ്ങളും അദ്ദേഹത്തിന്റെ ഇഷ്ടങ്ങളും ഒക്കെ പങ്കുവെക്കുകയും ഒപ്പം നൂറ്റി ഇരുപത്തെട്ട് ഇന്റർവ്യൂകൾ ഞാൻ ചെയ്ത നൂറ്റി ഇരുപത്തെട്ട് റിപ്പോർട്ടുകളെ കുറിച്ചുള്ള അനുഭവങ്ങളും എല്ലാം ചേർത്തുകൊണ്ട് ഷാർജ അന്താരാഷ്ട്ര പുസ്തകോത്സവത്തിനെ കുറിച്ച് സമഗ്രമായി എഴുതിയ ഒരു പുസ്തകമാണിത്. ഇതിൽ എഴുത്തുകാർ മാത്രമല്ല, പ്രസാധകർ മാത്രമല്ല, വായനക്കാർ മാത്രമല്ല, ഇതിലെ സംഘാടകരായ ഷാർജ ബുക്ക് അതോറിറ്റി, അങ്ങനെ ഒട്ടനവധി ആൾക്കാരും പങ്കെടുക്കുന്ന അല്ലെങ്കിൽ ഒരു അത്തരത്തിൽ ഒട്ടനവധി ആൾക്കാരെ കുറിച്ച് പ്രതിപാദിക്കുന്ന ഒരു പുസ്തകമാണ് ഇത്. This is a comprehensive book regarding the Sharjah International Book Fair.
Sharjah ಅಂತಾರಾಷ್ಟ್ರೀಯ ಪುಸ್ತಕ ಮೇಳದ ನಲವತ್ನಾಲ್ಕನೇ ಆವೃತ್ತಿಯಲ್ಲಿ ಭಾಗವಹಿಸುವ ಈ ಮೇಳದಲ್ಲಿ ನೂರ ಹದಿನೆಂಟು ದೇಶಗಳ ಎರಡು ಸಾವಿರದ ಮುನ್ನೂರ ಐವತ್ತು ಪ್ರಕಾಶಕರು ಮತ್ತು ಪ್ರದರ್ಶಕರು ಭಾಗವಹಿಸಲಿದ್ದಾರೆ. ಇದರಲ್ಲಿ ಇತ್ತೀಚಿನ ಅರೇಬಿಕ್ ಆವೃತ್ತಿಗಳು ಮತ್ತು ಜ್ಞಾನ, ವಿಜ್ಞಾನ ಮತ್ತು ಸಾಹಿತ್ಯದ ವಿವಿಧ ಕ್ಷೇತ್ರಗಳಲ್ಲಿ ವಿದೇಶಿಯರು ಭಾಗವಹಿಸಲಿದ್ದಾರೆ. ಅವರು ಘೋಷಣೆ ಮಾಡಿದ ಅನುದಾನವನ್ನು ಸಾಹಿತ್ಯ ಉದ್ಯಮವನ್ನು ಮುನ್ನಡೆಸುವಲ್ಲಿ ಶಾರ್ಜಾ ಗವರ್ನರ್ ಅವರ ದೃಷ್ಟಿಕೋನವನ್ನು ಬಲಪಡಿಸುತ್ತದೆ. ಶಾರ್ಜಾ ಎಮಿರೇಟ್ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿರುವ ಓದುಗರು, ಸಂಶೋಧಕರು ಮತ್ತು ವಿದ್ಯಾರ್ಥಿಗಳಿಗೆ ಹೊಸ ಜ್ಞಾನ, ಸಾಹಿತ್ಯ ಮತ್ತು ವಿಜ್ಞಾನವನ್ನು ಪ್ರತಿಬಿಂಬಿಸುವ ಅವಕಾಶಗಳನ್ನು ಸುಗಮಗೊಳಿಸುತ್ತದೆ. ಎಮಿರೇಟ್ಸ್ ಈ ಯೋಜನೆಯಲ್ಲಿ ಗ್ರಂಥಾಲಯಗಳ ಸ್ಥಾನವನ್ನ ಮತ್ತು ಭವಿಷ್ಯದ ಮಾನವರು ಮತ್ತು ಉದ್ಯಮದಲ್ಲಿ ಹೂಡಿಕೆ ಮಾಡುವ ದೃಷ್ಟಿಕೋನವನ್ನು ಒತ್ತಿ ಹೇಳುತ್ತದೆ. ಶಾರ್ಜಾ ಪುಸ್ತಕ ಪ್ರಾಧಿಕಾರದ ನಿರ್ದೇಶಕರ ಮಂಡಳಿಯ ಅಧ್ಯಕ್ಷರಾದ ಶೇಖ್ ಬುದೂರ್ ಬಿನ್ ಸುಲ್ತಾನ್ ಅಲ್ ಕಾಸಿಮಿ ಅವರು ಈ ವರ್ಷದ ಪುಸ್ತಕ ಮೇಳದ ಮುಖ್ಯ ಆಕರ್ಷಣೆಯಾಗಿದ್ದಾರೆ. ವಿಶ್ವದ ವಿವಿಧ ಭಾಗಗಳಿಂದ ಹೊಸ ಆವೃತ್ತಿಗಳೊಂದಿಗೆ ಗ್ರಂಥಾಲಯಗಳಿಗೆ ಸಾಹಿತ್ಯಗಳನ್ನು ಪೂರೈಸುವುದನ್ನು ಅವರು ದೃಢೀಕರಿಸಿದ್ದಾರೆ. ಇದು ಹೊಸ ಪೀಳಿಗೆಯ ಭವಿಷ್ಯವನ್ನು ರೂಪಿಸುವ ಮತ್ತು ಸಮಾಜದಲ್ಲಿ ಅರಿವಿನ ಪರಿವರ್ತನೆಯನ್ನ ಮಾಡುವ ಸಾಮರ್ಥ್ಯವಿರುವ ಸಂಸ್ಥೆಗಳಾಗಿ ಗ್ರಂಥಾಲಯಗಳ ಪಾತ್ರದಲ್ಲಿ ಅವರ ಆಳವಾದ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಗ್ರಂಥಾಲಯಗಳು ಜ್ಞಾನದ ಜೀವಂತ ಸ್ಮರಣೆಯಾಗಿದೆ, ಸಂಸ್ಕೃತಿಗಳು ಮತ್ತು ನಾಗರಿಕತೆಗಳನ್ನು ಸಂಪರ್ಕಿಸುವ ಸೇತುವೆಯಾಗಿದೆ. ಆದ್ದರಿಂದ ಉದಾರ ಅನುದಾನವು ಶಾರ್ಜಾ ಗವರ್ನರ್ ಅವರ ಪ್ರಕಾಶನ ವಲಯವನ್ನು ಬೆಂಬಲಿಸುವ ಮತ್ತು ಅಭಿವೃದ್ಧಿಪಡಿಸುವ ವಿಧಾನದ ವಿಸ್ತರಣೆಯಾಗಿದೆ ಮತ್ತು ಪುಸ್ತಕ ಉದ್ಯಮದ ಸುಸ್ಥಿರತೆಯನ್ನು ಉತ್ತೇಜಿಸಲು ಮತ್ತು ಪ್ರದೇಶ, ಪ್ರಪಂಚದಲ್ಲಿ ಸಾಂಸ್ಕೃತಿಕ ಮತ್ತು ಸೃಜನಶೀಲ ಕೆಲಸದ ವಾತಾವರಣವನ್ನು ಉತ್ಕೃಷ್ಟಗೊಳಿಸಲು ಪ್ರಕಾಶಕರು ತಮ್ಮ ಪ್ರಯತ್ನಗಳನ್ನು ಮುಂದುವರಿಸಲು ಅಧಿಕಾರ ನೀಡುವಲ್ಲಿ ಅವರ ದೃಷ್ಟಿಕೋನದ ಸಹಕಾರಿಯಾಗಲಿದೆ. ಶೇಖ ಬುದೂರ್ ಅವರು ಕೀನ್ಯಾ ಮತ್ತು ಆಫ್ರಿಕಾ ದೇಶಗಳಿಗೆ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಯನ್ನು ಪರಿಗಣಿಸಿ ಕನ್ಯಾದ ಪ್ರಕಾಶನ ಸಂಸ್ಥೆಯ ಮುಖ್ಯಸ್ಥರು ಶಾರ್ಜಾ ಪುಸ್ತಕ ಮೇಳಕ್ಕೆ ಆಗಮಿಸಿ ಬುದೂರ್ ಅವರಿಗೆ ಉಡುಗೊರೆಯನ್ನ ನೀಡಿ ಸನ್ಮಾನಿಸಿದರು. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.